ನಮಸ್ತೆ, ಪ್ರೈಸ್ the lord. ಪರಿಶುದ್ಧನಾದ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವಳಾಗಿದ್ದೇನೆ. ಇವತ್ತಿನ ದಿನದಲ್ಲಿ ಕೂಡ ನಾವೊಂದು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ನಾನೊಂದು ಆರಿಸಿಕೊಂಡ ಒಂದು ವೇದವಾಕ್ಯವು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹದಿಮೂರನೇ ವಚನವನ್ನು ನಾವು ಓದ್ಕೊಳ್ಳೋಣ. ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದನು. ಹೌದು ಪ್ರಿಯರೇ, ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದ್ದಾನೆ. ಈ ವಾಕ್ಯದಂತೆ ನಿಜವಾಗಲೂ ಇದು ನೂರಕ್ಕೆ ನೂರು ಈ ಮಾತು ಸತ್ಯವಾಗಿದೆ. ಖಂಡಿತ ಅದಕ್ಕಾಗಿಯೇ ದೇವರು ನಮ್ಮನ್ನು ಅಂಧಕಾರದಿಂದ ಬಿಡಿಸುವುದಕ್ಕಾಗಿಯೇ ದೇವರು ಈ ಲೋಕಕ್ಕೆ ಒಬ್ಬ ಮನುಷ್ಯನಾಗಿ ಬಂದಿದ್ದನ್ನು ನಾವು ನೋಡ್ತೇವೆ. ಆತನು ನಮಗೋಸ್ಕರ ಕಲ್ವಾರಿಯಲ್ಲಿ ಆತನು ನಾವು ಇರಬೇಕಾದಂಥ ಸ್ಥಳದಲ್ಲಿ ದೇವರು ಇದ್ದರು. ಆತನು ನಾವು ಪಡಬೇಕಾದ ಅವಮಾನವನ್ನು ದೇವರು ಆತನು ನಮ್ಮ ಅವಮಾನವನ್ನು ಮತ್ತು ನಾವು ಸುರಿಸಬೇಕಾದ ಒಂದು ರಕ್ತವನ್ನು ದೇವರು ಸುರಿಸಿದರು ನಮ್ಮನ್ನು ಪಾಪಗಳಿಂದ ಬಿಡಿಸುವುದಕ್ಕಾಗಿ. ಯೇಸು ಸ್ವಾಮಿ ತನ್ನ ರಕ್ತವನ್ನು ಸುರಿಸಿ ನಮ್ಮನ್ನು ಕ್ರಯಕ್ಕೆ ತೆಗೆದುಕೊಂಡರು ಅಂತ ನಾವು ನೋಡ್ತೇವೆ. ಅದೇ ರೀತಿಯಲ್ಲಿ ಅದರಿಂದ ನಾವೇನು ಮಾಡಬೇಕು? ದೇವರಿಗೆ ಬ ಕೃತಜ್ಞತೆಯಿಂದಲೂ ಸಂತೋಷದಿಂದಲೂ ದೇವರನ್ನು ನಾವು ಸೇವಿಸುವವರಾಗಿರಬೇಕು, ಕೊಂಡಾಡುವವರಾಗಿರಬೇಕು. ನಮಗೆ ಸ್ಪಷ್ಟವಾಗಿ ನಾವು ಅಪೊಸ್ತಲನಾದ ಪೌಲನು ಹೇಳ್ತಾನೆ, ಮೊದಲನೇದಾಗಿ ಅಧಿ ಅಂಧಕಾರದ ದೊರೆತನದಿಂದ ನಮ್ಮನ್ನು ಬಿಡಿಸಿ ಕಾಪಾಡಿದ್ದಾನಂತ. ಅಂತ ದೇವರು ಯಾರೊಬ್ಬರು ನಮ್ಮನ್ನು ಅಂಧಕಾರದಿಂದ ಬಿಡಿಸ್ಲಿಕ್ಕಾಗೋದಿಲ್ಲ. ದೇವರು ಮಾತ್ರನೇ ನಮ್ಮನ್ನು ಅಂಧಕಾರದಿಂದ ಅಂಧಕಾರದ ದೊರೆತನದಿಂದ ಬಿಡಿಸ್ಲಿಕ್ಕೆ ಸಾಧ್ಯ. ಅಂಧಕಾರದ ದೊರೆತನ ಮಾಡ್ತಾ ಇರೋದು ಯಾರಂದರೆ ಈ ಲೋಕಾಧಿಪತಿ. ಈ ಲೋಕಾಧಿಪತಿ ಒಂದು ಅಂಧಕಾರ ಎಲ್ಲವೂ ಕೂಡ ಆತನಿಗೆ ಅಧೀನವಾಗಿದೆ. ಆತನ ಒಂದು ಅಧೀನದಲ್ಲಿ ಇಟ್ಟುಕೊಂಡು ಅನೇ ಅನೇಕರನ್ನು ಮರಳು ಮಾಡ್ತಾ ಇದ್ದಾನೆ. ಮತ್ತು ವಿವಿಧವಾದ ಕಟ್ಟುಗಳಿಗೆ, ಬಂಧನಗಳಿಗೆ ಅವರನ್ನು ಒಳಪಡಿಸಿ ಅವ್ರನ್ನ ಗುಲಾಮರಾಗಿ ಮಾಡಿಕೊಳ್ತಾ ಇದ್ದಾನೆ. ಆದರೆ ಯೇಸು ಕ್ರಿಸ್ತನ ಬಂದಿದ್ದು ಇಂಥ ಆ ಸೈತಾನನು ಅಂದರೆ ಆತನ ಲೋಕಾಧಿಪತಿಯು ಅನೇಕ ಜನರನ್ನು ಮರಳುಗೊಳಿಸಿ ಆತನನ್ನು ಗುಲಾಮರನ್ನಾಗಿ ಮಾಡಿಕೊಳ್ತಾ ಇದ್ದಾನಲ್ವ, ಅದರಿಂದ ಬಿಡಿಸುವುದಕ್ಕಾಗಿಯೇ ದೇವರು ಈ ಲೋಕಕ್ಕೆ ಬಂದು ತನ್ನನ್ನು ಒಪ್ಪಿಸಿಕೊಡಬೇಕಾಯಿತು ಪ್ರಿಯರೇ. ಹಾಗಾಗಿ ಆತನು ನಮ್ಮನ್ನು ವಿಮೋಚಿಸಿದ್ದಾನೆ, ನಮ್ಮನ್ನು ಇದರಿಂದ ನಮ್ಮನ್ನು ಬಿಡುಗಡೆ ಮಾಡಿದ್ದಾನೆ. ದೇವರ ರಾಜ್ಯದೊಳಗೆ, ದೇವಕುಮಾರನ ರಾಜ್ಯದೊಳಗೆ ನಮ್ಮನ್ನು ಸೇರಿಸಬೇಕೆಂಬ ಉದ್ದೇಶದಿಂದ ದೇವರು ನಮಗೋಸ್ಕರ ಬಂದ ಏಕೈಕ ದೇವರಾಗಿದ್ದಾರೆ. ಪ್ರಪಂಚವೆಲ್ಲ ನೋಡ್ರಿ ಅಂಧಕಾರದಲ್ಲಿ ಮುಳುಗಿದೆ. ಪ್ರತಿಯೊಂದು ಎಷ್ಟೊಂದು ಪಾಪಗಳಲ್ಲಿ ಮುಳುಗಿ ಹೋಗ್ತಾ ಇದ್ದಾರೆ. ಅವ್ರದ್ದೇ ಆದ ಒಂದು ಮುಂದೆ ಯಾವ ರೀತಿ ನಮ್ಮ ಜೀವಿತ, ನಾವು ಎಲ್ಲಿ ಹೋಗ್ತೇವೆ, ನಮ್ಗೆ ಯಾರು ರಕ್ಷಣೆ ಕೊಡ್ತಾರೆ, ಯಾರು ನಮ್ಗೆ ಬಿಡುಗಡೆ ಕೊಡ್ತಾರೆ, ಪರಲೋಕ ನರಕ ಇದೆಯಾ ಏನು ಅವ್ರಿಗೆ ಗೊತ್ತಿಲ್ಲ. ಆದ್ದರಿಂದ ದೇವರ ಸತ್ಯವೇದದ ನಮಗೆ ಸ್ಪಷ್ಟವಾಗಿ ಹೇಳ್ತದೆ, ಯೇಸು ಸ್ವಾಮಿ ಲೋಕವನ್ನೆಷ್ಟೋ ಪ್ರೀತಿ ಮಾಡಿ ತನ್ನ ಒಬ್ಬನೇ ಮಗನನ್ನು ಕೊಟ್ಟರು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಪಡ್ಕೊಳ್ಳಬೇಕೆಂದು. ಹಾಗಾಗಿ ಆತನ ಒಂದು ರಾಜ್ಯದೊಳಗೆ ಸೇರುತ್ತಾ ದೇವ ಜನರ ಬಾಧ್ಯತೆಯಲ್ಲಿ ನಾವು ಕೂಡ ಪಾಲುಗಾರರಾಗುವುದಕ್ಕೆ ದೇವರು ನಮ್ಮನ್ನು ಯೋಗ್ಯರನ್ನಾಗಿ ನಮ್ಮನ್ನು ಆರಿಸಿಕೊಂಡಿದ್ದಾರೆ ಪ್ರಿಯರೇ. ಅದಕ್ಕಾಗಿ ನಾವು ಯಾವಾಗಲೂ ದೇವರಿಗೆ ಆ ಕೃತಜ್ಞತಾ ಸ್ತುತಿಯನ್ನು ಸಲ್ಲಿಸುವವರಾಗಿರಬೇಕು ಮತ್ತು ನಮಗಾಗಿ ಇದು ಕೂಡ ದೇವರು ಅನೇಕ ಒಳ್ಳೆಯ ಒಂದು ಆಶೀರ್ವಾದಗಳನ್ನು ಮಾಡಲಿಕ್ಕೆ ದೇವರು ಶಕ್ತರಾಗಿದ್ದಾರೆ. ನಾವು ಇಂಥ ದೇವರನ್ನು ನಮ್ಮ ಜೀವಿತದಲ್ಲಿ ನಾವು ದೇವರ ನಂಬಿಕೊಳ್ಳೋಕ್ಕೆ ಮೊದಲು ನಾವು ಹೇಗೆ ಜೀವಿಸಿದ್ವಿ, ಹೇಗೆ ಇತ್ತು ನಮ್ಮ ಜೀವಿತ ಅಂತ ಹೇಳುವಾಗ ಇದೇ ರೀತಿಯಲ್ಲಿ ಕೂಡ ಸೈತಾನನಿಗೆ ನಾವು ಗುಲಾಮರಾಗಿಬಿಟ್ಟಿದ್ದೆವು. ದೇವರು ಅಂಥವರಿಂದ ಖಂಡಿತವಾಗಿ ವಿಶೇಷವಾಗಿ ನಮ್ಮನ್ನು ಪ್ರೀತಿಸಿ ಆರಿಸಿಕೊಂಡು ಆತನ ಮಕ್ಕಳಾಗಿ ಜೀವಿಸಲಿಕ್ಕೆ ಆತನು ನಮ್ಮನ್ನು ಈ ರೀತಿಯಲ್ಲಿ ನಡೆಸ್ತಿದ್ದಾರೆ, ನಮ್ಮನ್ನು ಮಕ್ಕಳಾಗಿ ಮಾಡಿದ್ದಾರೆ. ದೇವರಿಗೆ ಸ್ತೋತ್ರ. ದೇವ್ರ ವಾಕ್ಯ ಹೇಳ್ತದೆ, ಯಾರ್ಯಾರು ನನ್ನನ್ನು ಅಂಗೀಕರಿಸಿದರೋ, ಅಂದರೆ ನನ್ನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರವನ್ನು ಕೊಡುತ್ತೇನಂತ. ಅದೇ ರೀತಿಯಲ್ಲಿ ಆತನ ನಂಬಿಕೊಂಡು ಬರುವ ಪ್ರತಿಯೊಬ್ಬರಿಗೂ ಆ ದೇವರು ತನ್ನ ಮಕ್ಕಳಾಗುವ ಅಧಿಕಾರವನ್ನು ಕೊಡುತ್ತಾನೆ ಪ್ರಿಯರೇ. ಸೊ ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪ್ರೀತಿಯ ಸ್ವರೂಪನಾದ ತಂದೆ ದೇವರೇ, ಸ್ವಾಮಿ, ಅಂಧಕಾರದ ದೊರೆತೆಯಿಂದ ನಮ್ಮನ್ನು ಬಿಡಿಸಿ ದೇವ ನಿನ್ನ ರಾಜ್ಯದಲ್ಲಿ ನಮ್ಮ ಒಬ್ಬೊಬ್ಬರನ್ನು ಸೇರಿಸುವುದಕ್ಕಾಗಿ ನೀನು ಪಟ್ಟ ಎಲ್ಲ ಪ್ರಯಾಸಗಳಿಗಾಗಿ ಸ್ತೋತ್ರ ಸ್ವಾಮಿ. ನಿನ್ನ ರಕ್ತದಿಂದ ನಮ್ಮನ್ನು ಕ್ರಯಕ್ಕೆ ತೆಗೆದುಕೊಂಡದಕ್ಕಾಗಿ ಸ್ತೋತ್ರ. ನಮ್ಮನ್ನು ಈ ಒಂದು ಅಂಧಕಾರ ದೊರೆತೆಯಿಂದ ಬಿಡಿಸುತ್ತಿರುವುದಕ್ಕಾಗಿ ಸ್ತೋತ್ರ ಅಪ್ಪ. ಇನ್ನು ನಾವು ತಿಳಿದು ತಿಳಿಯದೆ ಸ್ವಾಮಿ ಆತನ ಒಂದು ಆಲೋಚನೆಗಳಲ್ಲಿ, ಆತನ ಒಂದು ಅಪ್ಪ ಆ ಕಟ್ಟುಗಳಿಗೆ, ಬಂಧನಗಳಿಗೆ ನಾವು ಗುಲಾಮರಾಗಿ ಹೋಗದಾಗೆ ಸ್ವಾಮಿ ಅಪ್ಪ, ನಿನ್ನ ವಾಕ್ಯಗಳಿಂದ ನಾವು ಕಟ್ಟಲ್ಪಟ್ಟವರಾಗಿ ನಾವು ಎಚ್ಚೆತ್ತುಕೊಂಡು ಸ್ವಾಮಿ ಅಪ್ಪ ಆ ಸದಾ ಕಾಲವು ಕರ್ತನೆ ಒಂದೊಂದು ದಿನವೂ ಒಂದೊಂದು ಕ್ಷಣವೂ ಸ್ವಾಮಿ ಎಚ್ಚರಿಕೆಯಿಂದ ನಿನ್ನಲ್ಲಿ ನಾವು ಸಮಯವನ್ನು ಕಳೆಯುವಂತೆ ಹೆಚ್ಚಾಗಿ ನಮಗೆ ನಮಗೆ ಸಹಾಯ ಮಾಡಿರಿ. ನಿನ್ನ ಒಂದು ಭಯಭಕ್ತಿಯಲ್ಲಿ ನಾವು ನಡೆದು ಸ್ವಾಮಿ ನಿನ್ನ ವಾಕ್ಯಗಳ ಪ್ರಕಾರ ನಾವು ಕೈಕೊಂಡು ವಾಕ್ಯದಲ್ಲಿ ಸ್ವಾಮಿ ಹೆಚ್ಚಾಗಿ ಕರ್ತನೆ ನಾವು ಬೇರೂರಿಕೊಂಡಿರುವಾಗ ನಾವು ವಾಕ್ಯದ ಮೂಲಕ ಅದನ್ನು ಜಯಿಸಲಿಕ್ಕಾಗುತ್ತೆ ಸ್ವಾಮಿ. ಆ ರೀತಿ ನಮ್ಮ ಒಬ್ಬೊಬ್ಬರನ್ನು ನಡೆಸಿರಿ, ಆಶೀರ್ವದಿಸಿರಿ ಸ್ವಾಮಿ. ತಂದೆಯಾದ ದೇವರೇ, ಈ ಒಂದು ಸೈತಾನ ಬಂಧನಗಳಿಂದ ಯಾರ್ಯಾರು ಇದ್ದಾರೋ, ಯಾರ್ಯಾರು ನರಳುತ್ತಿದ್ದಾರೋ ಸ್ವಾಮಿ ಕರ್ತನೆ ಅಂಥವ್ರನ್ನೆಲ್ಲ ಬಿಡಿಸಿರಿ. ಅವ್ರಿಗೇನು ಗೊತ್ತಿಲ್ಲ ಸ್ವಾಮಿ, ಆದರೆ ಸೈತಾನನು ಸ್ವಾಮಿ ಅವ್ರನ್ನ ಮರಳುಗೊಳಿಸ್ತಾ ಇದ್ದಾನೆ ರಾಜ. ನಿನ್ನ ಕಡೆ ಬರುವುದಕ್ಕೆ ಅವನು ತಡೀತಾ ಇದ್ದಾನಪ್ಪ ಸ್ವಾಮಿ. ಅನೇಕರನ್ನು ಸ್ವಾಮಿ ಅಂಥವ್ರನ್ನ ನೀವು ಬಿಡಿಸಿ ಕಾಪಾಡ್ರಪ್ಪ. ನಿನ್ನ ರಾಜ್ಯದೊಳಗೆ ಸೇರಿಸ್ಕೊಳ್ಬೇಕಾಗಿ ನಿನ್ನಲ್ಲಿ ಬೇಡುತ್ತೇನೆ ಸ್ವಾಮಿ. ಇದನ್ನು ನೋಡುವವರನ್ನು ಕೂಡ ಅದೇ ರೀತಿಯಲ್ಲಿ ಅವ್ರಿಗಿರುವ ಎಲ್ಲ ಬಂಧನಗಳಿಂದ ನೀವು ಬಿಡಿಸಿ ಸ್ವಾಮಿ. ನಿನ್ನ ರಕ್ತದಲ್ಲಿ ನೀನು ಅವನ್ನ ತೊಳೆದು ಸ್ವಾಮಿ, ಎಲ್ಲ ಬಂಧನಗಳಿಂದ ನೀನು ವಿಮೋಚಿಸಿ ಮಕ್ಕಳನ್ನು ಕಾಪಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇನೆ ತಂದೆ, ಆಮೇನ್.
Thank you. ದೇವರು ನಿಮ್ಮನ್ನು ಆಶೀರ್ವಾದ ಆಶೀರ್ವದಿಸಲಿ. ಈ ವಾಕ್ಯದಂತೆ ದೇವರು ನಿಮ್ಮನ್ನು ಅನೇಕ ಕಟ್ಟುಗಳು ಕಟ್ಟಳು ಕಟ್ಟುಗಳು ಏನಾದರೂ ಬಂಧನಗಳು, ಸೈತಾನ ಗುಲಾಮರಾಗಿ ಜೀವಿಸಿದೆ ಆದರೆ, ಮತ್ತು ಕುಟುಂಬಗಳು ಅನೇಕ ಒಂದು ತೊಂದರೆಗಳಿಂದ, ಕಷ್ಟಗಳಿಂದ, ಸೈತಾನ ಶೋಧನೆಗಳಿಂದ ಬಂಧಿತವಾಗಿದ್ದಾವೆ. ಅದರಿಂದೆಲ್ಲ ದೇವರು ಬಿಡುಗಡೆ ಕೊಡ್ತಾನೆ. ದೇವರ ಹತ್ತಿರ ಬನ್ನಿ, ಖಂಡಿತ ಅದರಿಂದ ಬಿಡಿಸ್ತಾನೆ ಪ್ರಿಯರೇ. ದೇವರು ಈ ವಾಕ್ಯದಿಂದ ವಾಕ್ಯದ ಪ್ರಕಾರವಾಗಿ ನಿಮ್ಮನ್ನು ಎಚ್ಚರಿಸಲಿ, ನಡೆಸಲಿ ಅಂತ ನಾನು ಬೇಡುತ್ತೇನೆ.